ಚುನಾವಣೆ ಇರ್ಬೋದು, ಒಂದು ಯಾವುದೇ ಒಂದು ಸ್ಪರ್ಧಾತ್ಮಕ ಒಂದು ಆಟಗಳಿರ್ಬೋದು, ಯಾವುದೇ ಒಂದು ಕ್ಷೇತ್ರ ಇದ್ರೂ ಕೂಡ ಯಾರು ಕೂಡ ಎದುರಾಳಿನ ಅಷ್ಟು ಸುಲಭವಾಗಿ ತ ಅಂದರೆ ಒಂಥರ ನನಗೆ ಫೈಟೇ ಇಲ್ಲ, ಆ ಥರ ಯಾರೂ ತಗೋಬಾರ್ದು. ನನ್ನ ಪ್ರಕಾರ ಗೆಲ್ಲೋದು ನಮ್ಮ ಗುರಿ ಏನಿದೆ, ನಾವು ಗೆಲ್ಲಬೇಕು, ಗೆಲ್ಲೋ ಕಡೆ ನಮ್ಮ ಹೆಜ್ಜೆನ ಹಾಕಬೇಕು. ಅದರಿಂದ ಮೂರು ದಿನವೂ ಇನ್ನೂ ಏನು ಪ್ರಯತ್ನ ಪಟ್ಟಿದ್ದೀವಿ, ಇನ್ನು ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ ಮತದಾರನ ಅಂತಿಮವಾಗಿ ರೀಚ್ ಆಗೋದು. ಹೇಳಿದ್ದೀನಲ್ಲ ಈಗಾಗಲೇ, ನನಗೆ ಏನು ಇಲ್ಲಿ ಪ್ರವಾಸೋದ್ಯಮ ಇದೆ, ಅದಕ್ಕಿಂತ ಹೆಚ್ಚಾಗಿ ನಿರುದ್ಯೋಗ ಸಮಸ್ಯೆ ಇದೆ, ಮತ್ತು ಆರೋಗ್ಯ, ಶಿಕ್ಷಣ, ಮತ್ತು ನಮ್ಮ ಬುಡಕಟ್ಟು ಜನಾಂಗದವರು, ಅವ್ರ ಕಾಡಿನಂಚಿನಲ್ಲಿರುವಂಥವ್ರು, ನಮ್ಮ ಯಾವುದೇ ಒಂದು ಸರ್ಕಾರದಲ್ಲಿ ಎಲ್ಲ ಒಂದು ಇಲಾಖೆ ಒಂದಾದರೆ ಈ ಅರಣ್ಯ ಇಲಾಖೆದೇ ಒಂದು ಕಾನೂನು ನೀತಿ, ಅಲ್ಲಿ ಅವರು ಕೊಡುವಂಥ ಅಲ್ಲಿ ಅವರು ಹುಟ್ಟಿ ಬೆಳೆದೋದವರು, ಅವರ ಇರುವಂಥ ಊರು ಕಾಡು ಅಂದರೆ ಅವರು ಅವರ ಸ್ವಂತ ಅವರೇನು ಪ್ರಾಣಿಗಳು ಬೇಟೆಯಾಡೋದಾಗಲಿ ಮರಗಳ ಕಳ್ಳತನ ಮಾಡಲ್ಲ, ಅವರು ಅಲ್ಲಿ ವಾಸಿಸುವಂಥವ್ರು. ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ಮಾಡಿಕೊಡ್ಬೇಕೇ ಹೊರತು ಅವ್ರಿಗೆ ಅನನುಕೂಲ ರೀತಿಯಲ್ಲಿ ಇದು ಏನು ನಮ್ಮ ಮಾನ್ಯ ಕೋರ್ಟ್ಗಳಿದೆ ಅಂತ ಒಂದು ಸಬೂಬು ಬೀಳೋವಂಥದ್ದು,
ರೈತರ ಪರವಾಗಿ ಮಾತಾಡಿ ಸರ್.
ಕೋರ್ಟ್ಗಳು ಅದು ಅದನ್ನೆಲ್ಲ
ಸರ್, ನಮ್ಮೆಲ್ಲ ಕೊಳ್ಳೇಗಾಲ ತಾಲೂಕಿಗೆ.
ಒಂದು ಒಂದು ನಿಮಿಷ
ಇಲ್ಲ, ಅದು
ಅದೆಲ್ಲ ಅದನ್ನೆಲ್ಲ ಸಾಲ್ವ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡುವಂಥದ್ದು.
ಒಂದು ನಿಮಿಷ ಒಂದು ನಿಮಿಷ ಆಮೇಲೆ.
ಎಲ್ಲ ಒಣಗೋಯ್ತ ಕೂತೆ.
ಕಾರ್ಮಿಕ ಕಾರ್ಖಾನೆಗಳು ಹೆಚ್ಚಾಗಿ ಬಂದರೆ, ಗಾರ್ಮೆಂಟ್ಸ್ ಹೆಚ್ಚಾಗಿ ಬಂದರೆ ನಮ್ಮ ಕಾರ್ಮಿಕರಿಗೆ, ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ ವಿಶೇಷವಾಗಿ ತರುವಂಥ ಯೋಜನೆಗಳು, ಮತ್ತು ರೈಲ್ವೆ ಮಾರ್ಗಗಳದ್ದು ಹಲವಾರು ಯೋಜನೆಗಳು, ಹೆಚ್ಚು ಹೆಚ್ಚು ರೈಲ್ವೆ ಟೈಮಿಂಗ್ಸ್ ಮೈಸೂರು ಟು ನಗರ ಹಾಕಿದ್ರೆ ಅಲ್ಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ಅನುಕೂಲ ಆಗುವಂಥದ್ದಾಗಿ ಹಲವಾರು ಯೋಜನೆಗಳಿದೆ.
Sir, B J P J D S ಮೈತ್ರಿ ಮಾಡ್ಕೊಂಡಿದೆ, ಅದು ನಿಮ್ಗೆ ಎಷ್ಟು ಪ್ರಭಾವ ಬೀರುತ್ತೆ ಈ ಭಾಗದಲ್ಲಿ?
ಬಿ ಜೆ ಪಿ ಮೈತ್ರಿ B J P ಏನು ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿದೆ, ಅದು ಹೆಚ್ಚಾಗಿ ಅನುಕೂಲ ಆಗೋದು ನಮ್ಮ ಪಕ್ಷಕ್ಕೇ.
J D S.
ಈಗಾಗಲೇ ಅವರು ನೋಡುವ ಸಾಮಾನ್ಯತೆ ಕರ ಕೊರತೆ ಇರೋದಂಥದ್ದು, ಅವರು ಎಲ್ಲೋ ಒಂದು ಕಡೆ ಅಥವಾ ಎರಡು ಕಡೆ ಎರಡು ಒಟ್ಟಾಗಿ ಜಂಟಿ ಪ್ರಚಾರ ಮಾಡ್ತೀನಿ, ಇನ್ನೆಲ್ಲ ಕಡೆ ಅವ್ರು ಏಕಾಂಗಿಯಾಗಿ ಮಾಡ್ತಾ ಇರೋಂಥದ್ದು, ಅದರಿಂದ ಲಾಭ ನಮಗೆ ಹೆಚ್ಚಾಗುತ್ತೆ.